ಹಲೋ ಪುಟಾಣಿ ಮಕ್ಕಳೇ ನನ್ನ ಯೂಟ್ಯೂಬ್ ಚಾನಲ್ ವಿಭಾ ಕಶ್ಯಪ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಟುಡೇ ವಿ ವಿಲ್ ಲರ್ನ್ ಕ್ವಶನ್ ಆ್ಯಂಡ್ ಆನ್ಸರ್ ಫಾರ್ ಕನ್ನಡ ವರ್ಣಮಾಲೆ ಲೆಟ್ಸ್ ಸ್ಟೇ ಪ್ರಿಪೇರ್ ಫಾರ್ ದ ಎಕ್ಸಾಮ್ ವರ್ಣಮಾಲೆಯ ಪ್ರಶ್ನೆ ಮತ್ತು ಉತ್ತರ ಈಗ ನೋಡೋಣ ಮೊದಲನೇದು ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ ಹೌ ಮೆನಿ ಲೆಟರ್ಸ್ ಆರ್ ದೇರ್ ಇನ್ ಕನ್ನಡ ವರ್ಣಮಾಲೆ ಲೆಟ್ ಸಿ ದ ಆನ್ಸರ್ ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ ದೇರ್ ಆರ್ ಫಾರ್ಟಿ ನೈನ್ ಲೆಟರ್ಸ್ ಇನ್ ಕನ್ನಡ ವರ್ಣಮಾಲೆ ನೆಕ್ಸ್ಟ್ ಕ್ವೆಶನ್ ಕನ್ನಡ ವರ್ಣಮಾಲೆಯನ್ನು ಎಷ್ಟು ಗುಂಪುಗಳಾಗಿ ವಿಂಗಡಿಸಲಾಗಿದೆ ಅವು ಯಾವುದು ಹೌ ಮೆನಿ ಗ್ರೂಪ್ಸ್ ಆರ್ ದೇರ್ ಇನ್ ಕನ್ನಡ ವರ್ಣಮಾಲೆ ನೇಮ್ ದೆಮ್ ಆನ್ಸರ್ ಈಸ್ ಕನ್ನಡ ವರ್ಣಮಾಲೆಯನ್ನು ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ ಅವು ದೇರ್ ಆರ್ ತ್ರೀ ಗ್ರೂಪ್ಸ್ ಇನ್ ಕನ್ನಡ ವರ್ಣಮಾಲೆ ಸ್ವರ ಓವೆಲ್ ವ್ಯಂಜನ ಕಾನ್ಸೋನೆನ್ ಮತ್ತು ಯೋಗವಾಹ ಅಪಾರ್ಟ್ ಫ್ರಮ್ ಸ್ವರ ಆ್ಯಂಡ್ ವ್ಯಂಜನ ವಿ ಹ್ಯಾವ್ ಯೋಗವಾಹ ಇನ್ ಕನ್ನಡ ವರ್ಣಮಾಲೆ ಥರ್ಡ್ ಒನ್ ಸ್ವರಗಳು ಎಷ್ಟು ಅವು ಯಾವುದು ಹೌ ಮೆನಿ ಓವೆಲ್ಸ್ ಆರ್ ದೇರ್ ನೇಮ್ ದೆಮ್ ಆನ್ಸರ್ ಸ್ವರಗಳು ಹದಿಮೂರು ಉ ಉ ರು ಎ ಐ ಓ ದೇರ್ ಆರ್ ಥರ್ಟೀನ್ ಓವೆಲ್ಸ್ ಇನ್ ಕನ್ನಡ ವರ್ಣಮಾಲೆ ಫೋರ್ತ್ ಒನ್ ವ್ಯಂಜನಗಳು ಎಷ್ಟು ಅವು ಯಾವುದು ಹೌ ಮೆನಿ ಕಾನ್ಸೋನೆಂಟ್ಸ್ ಆರ್ ದೇರ್ ನೇಮ್ ದೆಮ್ ಆನ್ಸರ್ ವ್ಯಂಜನಗಳು ಮೂವತ್ತ್ನಾಲ್ಕು ಅವು ಕಾಯಿಂದ ಲಾವರೆಗಿನ ಅಕ್ಷರಗಳು ದೇರ್ ಆರ್ ಥರ್ಟಿ ಫೋರ್ ಕಾನ್ಸೋನೆಂಟ್ಸ್ ಇನ್ ಕನ್ನಡ ವರ್ಣಮಾಲೆ ದೇ ಆರ್ ಲೆಟರ್ಸ್ ಫ್ರಮ್ ಕಾಟುಳ ಫಿಫ್ತ್ ಒನ್ ಯೋಗವಾಹಗಳು ಎಷ್ಟು ಅವು ಯಾವುದು ಹೌ ಮೆನಿ ಯೋಗವಾಹ ಆರ್ ದೇರ್ நேம் டெம் ஆன்சர் யோக வாஹு எரோடு அவு அம் மற்றும் அஹ் ஆர் டூ யோக வாஹஸ் தீஸ் ஆர் அம் அண்ட் அஹ்பார்டெண்ட் பாயிண்ட்ஸ் ಅಂ ಅಕ್ಷರದ ಸ್ವರ ಅನುಸ್ವಾರ ಎಕ್ಸಾಂಪಲ್ ಕಂದ ತಂದೆ ತಂಪು ದ ಸೌಂಡ್ ಆಫ್ ಅಂ ಲೆಟರ್ ಈಸ್ ಅನುಸ್ವಾರ ವಿ ಗೆಟ್ ದೀಸ್ ಕ್ವೆಶನ್ಸ್ ಫಾರ್ ಇನ್ ದ ಬ್ಲ್ಯಾಂಕ್ಸ್ ಸೆಕೆಂಡ್ ಒನ್ ಅಹ ಅಕ್ಷರದ ಸ್ವರ ವಿಸರ್ಗ एग्जाम्पल प्रातः काल पुनः साउंड ऑफ़ लेटर सौंडटर्ज विसर्गा